ಏಳೇಳು ಜನ್ಮದಲ್ಲೂ ಕನ್ನಡ ಕುಲವಾಗಿರುವೆ.
ಕೊನೆಗೂ ನಾನು ಹೇಳ್ತಾ ಇದ್ದೆ ಇದು hidden place, hidden place, hidden place ಅಂತ. ಅದು ಯಾವುದು ಅಂದರೆ ಇದೇ ಶ್ರೀ ಸಿದ್ದೇಶ್ವರ ಸಿದ್ದಪ್ಪಾಜಿ ಟೆಂಪಲ್. ಈ ದೇವಸ್ಥಾನನ ಮೊದಲು ಸಿದ್ದಪ್ಪಾಜಿ ದೇವಸ್ಥಾನ ಅಂತ ಕರೀತಾ ಇದ್ರು, ಈಗ ಶ್ರೀ ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವಸ್ಥಾನ ಅಂತ ಕರೀತಿದ್ದಾರೆ. ಅದು ಯಾಕೆ ಆ ಥರ ಕರೀತಿದ್ದಾರೆ ಅಂತ ನನಗೂ ಗೊತ್ತಿಲ್ಲ, ಹೋಗಿ ಕೇಳೋಣ. ಅದಾದಮೇಲೆ ಈ ದೇವಸ್ಥಾನ ಶಿವಗಂಗೆ ದೇವಸ್ಥಾನ ಬಿಟ್ಟರೆ, ಶ್ರೀ ಶಿವಗಂಗೆ ದೇವಸ್ಥಾನ ಬಿಟ್ಟರೆ ಈ ದೇವಸ್ಥಾನನೇ ದಕ್ಷಿಣಾಭಿಮುಖದಲ್ಲಿರೋದು. ಅದು ತುಂಬ ಪವಾಡ ಇದೆ ಅಂತ ಹೇಳ್ತಾರೆ. ಸೊ ಬನ್ನಿ ಹೋಗಿ ನೋಡೋಣ ಹೇಗಿದೆ ದೇವಸ್ಥಾನ ಅಂತ. ಇದೇ ದಾರಿಗೆ ಹೋಗ್ತಾ ಇರೋದು ನಾವೀಗ.
ಓಪನ್ ಇರುತ್ತೆ.
ಸೊ ಫೈನಲಿ ದೇವಸ್ಥಾನಕ್ಕೆ ಬಂದ್ರಿ. ದೇವಸ್ಥಾನ ಹೇಗಿದೆ ಅಂತ ಪಾರ್ಕಿಂಗಿಗೆ ಮಾತ್ರ ವಿಶಾಲವಾದ ಜಾಗ ಇದೆ. ಸೊ ಎಷ್ಟೇ ಪಾರ್ಕಿಂಗ್ ಕಾರ್ಸ್ ಬಂದರೂ ಆರಾಮಾಗಿ ಕೂಲಾಗಿ ಪಾರ್ಕ್ ಮಾಡ್ಬೋದು ಹೇಳ್ತಾ. ದೇವಸ್ಥಾನಕ್ಕೆ ಬಂದ್ರಿ ಅಂದರೆ ಶ್ರೀ ಶ್ರೀ ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ ಬಂದ್ರಿ. ಜಾಸ್ತಿ ಇದೇ ಇನ್ಸ್ಟಾಗ್ರಾಮಲ್ಲಿ ಸೀದಾ ಸಾದಾ ರಾತ್ರೋರಾತ್ರಿ ಫೇಮಸ್ ಆದಂಥ ಜಾಗ. ಸೊ ಅದನ್ನ ಪಕ್ಕಕ್ಕಿಟ್ಟು ಮೂಲ ದೇವರಾದ ಸಿದ್ದಪ್ಪಾಜಿ ದೇವಸ್ಥಾನ ಹತ್ರ ಹೋಗೋಣ ಬನ್ನಿ. ಸೊ ಈಗಿನ್ನ ಇನ್ನೂ ಇಂಪ್ರೂವ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಕಲ್ಯಾಣಿ ನೋಡ್ತಾ ಇದ್ದೀರಾ ಅಲ್ವಾ, ಅಂದರೆ ಅದು ಅದು ಸುಮ್ಮನೆ ಮಾಡಿದ್ದಲ್ಲ, ಅದು ಇಲ್ಲಿ ಭಕ್ತಾದಿ ಬಂದು ಆ ಭಕ್ತಾದಿ ಕೋರಿದ ಕೋರಿಕೆನ ಆ ದೇವರು ಈಡೇರಿಸಿದಕ್ಕೆ ಅವರು ಆ ಕಲ್ಯಾಣಿನ ಕಟ್ಸ್ಕೊಟ್ಟಿದ್ದಾರೆ. ಇದೇ ದೇವಸ್ಥಾನ. ಈ ದೇವಸ್ಥಾನದ ಹಿಂದೆ ಮೂಲ ದೇವರಿದೆ. ಸೊ ಅದನ್ನು ತೋರಿಸ್ತೀರಿ. ಸ್ವಾಮಿ ನಮಸ್ತೆ, ನಿಮ್ಮ ಹೆಸರು ಸ್ವಾಮಿ?
ನಮಸ್ಕಾರ, ನಮ್ಮ ಹೆಸರು ಬಂದು ಶಿವಪ್ರಸಾದ್ ಅಂತ.
ನೀವೇನಾ ಇಲ್ಲಿ ಪ್ರಧಾನ ಅರ್ಚಕರು?
ಇಲ್ಲಿ ಅರ್ಚಕರು ನಾವೇ.
ಓಕೆ, ಇದು ದೇವಸ್ಥಾನ ಯಾವಾಗ ಮೂಲಗೊಂಡಿದೆ ಸ್ವಾಮಿ?
ಅಂದರೆ ಇದು ಉದಾರಳಿ ಸಿದ್ದೇಶ್ವರ ಸ್ವಾಮಿ ಸಿದ್ದಪ್ಪಾಜಿ ಅಂತ ಸನ್ನಿಧಿ ಇದು. ಅಂದರೆ ಇದು ಸಾವಿರದ ಮುನ್ನೂರು ವರ್ಷ ಇತಿಹಾಸ ಉಳ್ಳಂಥ ದೇವಸ್ಥಾನ.
ಸಾವಿರದ ಮುನ್ನೂರು ವರ್ಷ ಇತಿಹಾಸ ಉಳ್ಳಂತಹ ದೇವಸ್ಥಾನ ಆಗಿದೆ ಇದು. ಓಕೆ, ಹಾಂ
ಜೀರ್ಣೋದ್ಧಾರ ಆಗಿ ಒಂದು ವರ್ಷ ಆಗಿದೆ. ಅಂದರೆ ಇಲ್ಲೇನಪ್ಪ ಅಂದರೆ ಸಿದ್ದೇಶ್ವರ ಸಿದ್ದಪ್ಪಾಜಿ ಇಬ್ಬರು ನೆಲೆಗೊಂಡಿರುವಂಥ ಜಾಗ. ಇಲ್ಲಿ ಏನೇ ಒಂದು ಸಮಸ್ಯೆ ಅಂತ ಬಂದರೂ ನಿವಾರಣೆ ಆಗುವಂಥ ಜಾಗ ಇದು.
ಹಾಂ ಹಾಂ ಹಾಂ
ದಕ್ಷಿಣಾಭಿಮುಖವಾಗಿರೋದ್ರಿಂದ ಏನೇ ಒಂದು ಸಮಸ್ಯೆ ಅಂದರೆ ಆರೋಗ್ಯ ಸಮಸ್ಯೆ ಆಗ್ಬೋದು, ಸಂತಾನ ಸಮಸ್ಯೆ ಆಗ್ಬೋದು, ಆರ್ಥಿಕ ಸಮಸ್ಯೆ ಆಗ್ಬೋದು, ಏನೇ ಒಂದು ಇದ್ದಿದ್ರು ನಿವಾರಣೆ ಆಗುತ್ತೆ. ಆರೋಗ್ಯ ಸಮಸ್ಯೆಯವರು ಮುಂದೆ ಕಲ್ಯಾಣಿ ಇದೆ, ಆ ಕಲ್ಯಾಣಿಯಿಂದ ಮೂರು ಬಿಂದಿಗೆ ನೀರು ಹಾಕಿಸ್ಕೋಬೇಕು, ಐದು ಪ್ರದಕ್ಷಿಣೆ ಹಾಕಬೇಕು.
ಅಂದರೆ ಅದು ಲಿಂಗ
ಲಿಂಗದ ಪಕ್ಕ ಇದೆಯಲ್ಲ ಮೇಶ್ವರ ಕಲ್ಯಾಣಿ, ಆ ಕಲ್ಯಾಣಿ, ಆ ಕಲ್ಯಾಣಿಯಿಂದ ಮೂರು ಬಿಂದಿಗೆ ನೀರು ಹಾಕಿಸ್ಕೋಬೇಕು, ಐದು ಪ್ರದಕ್ಷಿಣೆ ಹಾಕಬೇಕು.
ಹಾಂ
ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ದಿನ ಬಂದು ಬೂದುಗುಂಬಳಕಾಯಿ ದೀಪ ಹಚ್ಬೇಕು. ಅಂದರೆ ಆ ದೀಪ ಯಾವ ಥರ ಉರಿಯುತ್ತೆ, ಕಷ್ಟ ಅನ್ನೋದು ಏನೇ ಇದ್ರೂ ನಿವಾರಣೆ ಆಗುತ್ತೆ ಆರೋಗ್ಯ ಸಮಸ್ಯೆಯಲ್ಲಿ.
ಹಾಂ ಹಾಂ
ತಿರ್ಗಾ ಸಂತಾನ ಸಮಸ್ಯೆ, ಎರಡು ವರ್ಷ, ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಆರು ಮಕ್ಕಳಿಲ್ದವ್ರು ಬಂದು ಗಂಗೆ ಪೂಜೆ ಮಾಡಿ ಐದು ಬಿಂದಿಗೆ ನೀರು ಹಾಕಿಸ್ಕೊಂಡು ಒಂಬತ್ತು ಪ್ರದಕ್ಷಿಣೆ ಹಾಕಬೇಕು.
ಹ್ಞೂ
ಇಲ್ಲಿಂದ ಪಿನ್ ಪ್ರಸಾದ ಅಂತ ತಗೊಂಡು ಅದಾದಮೇಲೆ ಬಾಳೆಹಣ್ಣು ತಿನ್ನುವಂಗಿಲ್ಲ, ಬಾಳೆ ಎಲೆ ಊಟ ಮಾಡುವಂಗಿಲ್ಲ.
ಹಾಂ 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 ಸರಿ ಸರಿ.
ಅಂದರೆ ಒಂದು ಮಂಡಲದೊಳಗೆ ಅವ್ರು ಕನ್ಸೀವ್ ಆಗೇ ಆಗ್ತಾರೆ. ಅಂದರೆ ಒಂಬತ್ತು ಪೂಜೆ ಕೊಡಬೇಕು.
ಹಾಂ ಹಾಂ.
ಬರಬೇಕಾದ್ರೆ ಜೋಡಿ ತೆಂಗಿನಕಾಯಿ ತಂದು ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕು ದೇವಸ್ಥಾನಕ್ಕೆ.
ಯಾವುದಕ್ಕೆ? ದೇವಸ್ಥಾನಕ್ಕೆ.
ಹ್ಞೂ ಜೋಡಿ ತೆಂಗಿನಕಾಯಿ ತಂದು ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕು. ಇನ್ನು ಆರ್ಥಿಕ ಸಮಸ್ಯೆ, ಮದುವೆ ವಿಳಂಬ, ಕೋರ್ಟ್ ಕೇಸ್ ವಿಚಾರ, ಹಣಕಾಸಿನ ಸಮಸ್ಯೆ, ಇವಾಗ ಇಂಟರ್ವ್ಯೂಗೆ ಹೋಗ್ತಾರೆ, ಫೇಲು ಅಂದರೆ ಇವಾಗ ಇಂಟರ್ವ್ಯೂ ಪಾಸ್ ಪಾಸ್ ಆಗಲಿಲ್ಲ ಅಂತ ಬರ್ತಾರೆ, ಕೆಲಸದ್ದೇ ಆಗಲಿ ಏನೇ ಒಂದು ಇದ್ದಿದ್ರು ಸಂಕಲ್ಪ ಅಂತ ಮಾಡ್ಕೊಂಡು ಹೋಗ್ಬೇಕು, ಒಳ್ಳೇದಾಗತ್ತೆ ಇಲ್ಲಿ.
ಹ್ಞೂ. ಇಲ್ಲಿ ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವರು ಇದ್ರು ಅಂತ ಅಂದ್ರು, ಅಂದ್ರೆ ಯಾವ ಥರ, ಹೇಗೆ ಕಾಣಿಸ್ಕೊಂಡ್ರು, ಯಾರಿಗೆ ಕಾಣಿಸ್ಕೊಂಡ್ರು?
ಅಂದರೆ ಇದು ನಾನು ಹುಡೋಕ್ಕಿಂತ ಮುಂಚೆ ಅಂದರೆ ಶತಮಾನದ ಇತಿಹಾಸವುಳ್ಳ ಅಂದರೆ ಸಿದ್ದೇಶ್ವರ ಸ್ವಾಮಿ ತಪಸ್ಸು ಕುಂತಂಥ ಟೈಮಲ್ಲಿ ಸಿದ್ದಪ್ಪಾಜಿಯವರು ವಲಸೆಗೆ ಬಂದಾಗ ವಾಗ್ದಾನ ಕೊಟ್ಟಿರುವಂಥದ್ದು.
ಹಾಂ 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 ಹಾಂ
ಅಂದರೆ ಸಿದ್ದೇಶ್ವರ ಅಂದರೆ ಋಷಿಮುನಿ, ಸಿದ್ದಪ್ಪಾಜಿ ಅಂದರೆ ದೈವಮಾನವರು.
ಹಾಂ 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 ಹಾಂ.
ಅವ್ರು ನಡ್ದಂಗೆ ನಡೀತಾ, ಅವ್ರು ಹೇಳ್ದಂಗೆ ನಡೀತಾ ಇದೆ ಇವಾಗ.
ಇದು ದೇವಸ್ಥಾನ ಮುಂಚೆಯಿಂದ ಯಾರಿಗೂ ಅಷ್ಟು ಗೊತ್ತಿರಲಿಲ್ಲ, ಈಗ ಇದ್ದಕ್ಕಿದ್ದಂಗೆನೆ.
ಅಂದರೆ ಜನಸಂಖ್ಯೆಗೆ ಅಂದರೆ ಇಷ್ಟು ಜನಕ್ಕೆ ಅಂದರೆ ಗೊತ್ತಿರಲಿಲ್ಲ.
ಹಾಂ,
ಅಂದರೆ ಇಲ್ಲಿ ಆಲ್ಮೋಸ್ಟು ಕನಕಪುರ, ರಾಮನಗರ, ಚನ್ನಪಟ್ಟಣ ಅಲ್ಲ ಅಲ್ಲ ಗ್ರಾಮಸ್ಥರಿಗೆ ಅಂತಲ್ಲ, ಇದಕ್ಕೆ ದೇವ್ರ ಕುಳ ಕುಳ ಅವರೇ.
ಈ ಗ್ರಾಮಸ್ಥರಿಗೆ ಮಾತ್ರ.
ಅಂದರೆ ಬೇರೆಯವ್ರಿಗೆ ಬೇರೆಯವ್ರಿಗೆಲ್ಲ ಗೊತ್ತಿತ್ತು.
ಹಾಂ ಹಾಂ ಹಾಂ, ಕುಲಸ್ಥರು.
ಅಂದರೆ ಸೋಷಿಯಲ್ ಮೀಡಿಯಾಗೆ ವೀಡಿಯೋ ಅಪ್ಲೋಡ್ ಮಾಡಾದಮೇಲೆ ಜನಗಳಿಗೆ ಇವಾಗ ಗೊತ್ತಾಗ್ತಾ ಇರೋದು. ಅಂದರೆ ಸಿದ್ದೇಶ್ವರ ಸ್ವಾಮಿ ಸಿದ್ದಪ್ಪಾಜಿ ಇಲ್ಲಿ ನೆಲೆಗೊಂಡವ್ರೆ.
ಹಾಂ ಹಾಂ
ಇವಾಗ ಆಲ್ಮೋಸ್ಟು ಇವಾಗ ಚಿಕ್ಕಲ್ಲೂರ್ಗೆ ಹೋಗೋಕ್ಕಾಗಲ್ಲ, ಆ ಥರದವರು ಅಲ್ಲಿಗೆ ಹೋಗೋಕ್ಕಾಗದೆ ಹೋದವ್ರು ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಸಭೆ ಮಾಡಿಸ್ಕೊಂಡು ಒಂದು ಹರಕೆ ಅಂತ ಮಾಡಿಸ್ಕೊಂಡು ಹೋಗ್ತಾರೆ.
ಹಾಂ ಹಾಂ ಹಾಂ. ಚಿಕ್ಕಲ್ಲೂರು ಅಂದರೆ ಅಲ್ಲೂ
ಕೊಳ್ಳೇಗಾಲದಲ್ಲಿ ಮೂಲ ಇರೋದು
ಈ ದೇವರು ಅಲ್ಲಿ.
ಅಲ್ಲೇ ಗದ್ದಿಗೆ ಇದೆ, ಸಿದ್ದಪ್ಪಾಜಿ ಗದ್ದಿಗೆ ಚಿಕ್ಕಲ್ಲೂರಲ್ಲಿದೆ.
ಹಾಂ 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 ಹಾಂ.
ಅಲ್ಲಿಗೆ ಹೋಗೋಕ್ಕಾಗಲ್ಲ ಅಂದವರು ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಸಭೆ ಮಾಡಿಸ್ಕೊಂಡು ಹೋಗ್ತಾರೆ.
ಇಲ್ಲಿ ಉದ್ಭವ ಮೂರ್ತಿ ಅನ್ನೋ ಥರ ಹಿಂಭಾಗ
ಉದ್ಭವ ಮೂರ್ತಿ ಹಿಂಭಾಗ ಇದೆ. ಈ ದೇವಸ್ಥಾನದ ಹಿಂಭಾಗ ಸಿದ್ದೇಶ್ವರ ಸಿದ್ದಪ್ಪಾಜಿ ಇಬ್ಬರು ನೆಲೆಗೊಂಡಿರುವಂಥ ಉದ್ಭವ ಮೂರ್ತಿ ಇದೆ.
ಇದೇ ಹೇಳ್ತಾ ಇದ್ದಿದ್ದು ಮೂಲ ದೇವರು ಅಂತ. ಸ್ವಾಮಿ, ಇದರ ವೈಶಿಷ್ಟ್ಯತೆ ಏನಾರಿದ್ರೆ ಹೇಳಿ ಸ್ವಾಮಿ.
ವೈಶಿಷ್ಟ್ಯತೆ ಏನಪ್ಪ ಅಂದರೆ ಇದು ಇಲ್ಲೇ ಮೂಲ ದೇವರು ಅಂದರೆ ಸಾವಿರದ ಮುನ್ನೂರು ವರ್ಷ ಇತಿಹಾಸ ಉಳ್ಳಂಥ ದೇವಸ್ಥಾನ. ಒಂದು ಎರಡನೇದೇನಪ್ಪ ಅಂದರೆ ಜಾಗ ಎಷ್ಟುದಲ್ಲಿತ್ತು ಅಷ್ಟು ಮಾತ್ರ ನಾವು ದೇವ್ರು ಮಡಗಿರೋದು ಇಲ್ಲಿ ಮೂಲ ದೇವರು.
ಹಾಂ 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 ಹಾಂ
ಇಲ್ಲಿ ಮೊದಲನೇ ಪೂಜೆ ಆದಮೇಲೆ ಅಲ್ಲಿ ಎರಡನೇ ಪೂಜೆ.
ಹಾಂ ಹಾಂ. ಇಲ್ಲಿ ಮೊದಲನೇ ಪೂಜೆ ಮಾಡ್ತೀರಾ?
ಹಾಂ, ಇಲ್ಲಿ ಮೊದಲನೇ ಪೂಜೆ ಇಲ್ಲೇ ಮೂಲ ದೇವರು.
ಹಾಂ ಹಾಂ
ಏನಂದರೆ ಸಿದ್ದೇಶ್ವರ ಸಿದ್ದಪ್ಪಾಜಿ ಇಬ್ಬರು ನೆಲೆಗೊಂಡಿರುವಂಥ ಜಾಗ ಇದು.
ಹಾಂ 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 ಹಾಂ.
ಅಂದರೆ ಇದು ಚೋಳರ ಕಾಲ ಕಟ್ಟಡ ಇದ್ದಿದ್ದು.
ಚೋಳರ ಕಾಲದಲ್ಲಿ ಇದ್ದಿದ್ದು.
ಹಾಂ, ಅದು ಹಳೆ ಫೋಟೋ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದು
ಹಿಂದೆ ಈಗಿದ್ದಂಥ ದೇವಸ್ಥಾನ ನೂರಾರು ಸಾವಿರಾರು ಭಕ್ತರುಗಳಿಂದ ಈಗ ಅಭಿವೃದ್ಧಿ ಆಗ್ತಾ ಇದೆ ಅಂತ ಹೇಳಕ್ಕೆ ತುಂಬ ಖುಷಿ ಆಗುತ್ತೆ.
ನೂರ ಒಂದು ಲಿಂಗು ಪ್ರತಿಷ್ಠಾಪನೆ ಮಾಡಿ ಕಲ್ಯಾಣಿ ಎಲ್ಲೂ ಇಲ್ಲ. ಅಂದರೆ ಕಾಶಿಲ್ ಬಿಟ್ಟರೆ ಶಿವಗಂಗೆ, ಅದು ದಕ್ಷಿಣಾಭಿಮುಖ, ಅಲ್ಲಿ ಬಿಟ್ರೇ ಇಲ್ಲಿ.
ಹಾಂ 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 ಹಾಂ.
ಅಂದರೆ ರಾಮನಗರ ತಾಲೂಕಲ್ಲೇ ಆಗ್ಬೋದು, ಚನ್ನಪಟ್ಟಣ ತಾಲೂಕಲ್ಲೇ ಆಗ್ಬೋದು, ಕನಕಪುರ ತಾಲೂಕಲ್ಲೇ ಆಗ್ಬೋದು, ಮೈಸೂರಲ್ಲೇ ಆಗ್ಬೋದು, ಬೆಂಗಳೂರಲ್ಲೇ ಆಗ್ಬೋದು, ಎಲ್ಲೂ ಕಲ್ಯಾಣಿ ಮಾಡಿ ಪ್ರತಿಷ್ಠಾಪನೆ ಮಾಡಿದಂಥ ಕಲ್ಯಾಣಿ ಎಲ್ಲೂ ಇಲ್ಲ ಲಿಂಗು ಪ್ರತಿಷ್ಠಾಪನೆ ಮಾಡಿ.
ಹ್ಞೂ ಹ್ಞೂ.
ಕಲ್ಯಾಣಿ ವಿಶೇಷತೆ ಏನಪ್ಪ ಅಂದರೆ ಅದು ಮಳೆಗಾಲದಲ್ಲಿ ನೀರು ಒಳಗಡೆ ಹೋಗುತ್ತೆ, ಬೇಸಿಗೆಯಲ್ಲಿ ತುಂಬ ಹರಿಯುತ್ತೆ.
ಇಲ್ಲಿರೋದು. ಹಾಂ
ಮಳೆಗಾಲದಲ್ಲಿ ನೀರು ಒಳಗಡೆ ಹೋಗುತ್ತೆ, ಬೇಸಿಗೆಯಲ್ಲಿ ತುಂಬ ಹರಿಯುತ್ತೆ, ತುಂಬ ಹರಿಯುತ್ತೆ.
ಹಾಂ. ಬೇಸಿಗೆಗಾಲದಲ್ಲಿ ತುಂಬ ಹರಿಯುತ್ತೆ. ಓಕೆ ಓಕೆ. ಆವಾಗ ಬರಗಾಲ ಇರುತ್ತೆ, ಎಲ್ಲ ಕಡೆ ನೀರು ಕಮ್ಮಿ ಆದರೆ.
ಬರಗಾಲ ಒಂದು. ಎರಡನೇದೇನಪ್ಪ ಅಂದರೆ ಪುರಾತನ ಕಾಲದಿಂದ ನಡ್ಕೊ ಬಂದಿರುವಂಥ ಪೂಜೆ ಪುನಸ್ಕಾರ, ಇನ್ನೊಂದೇನಪ್ಪ ಅಂದರೆ ದೇವ್ರ ಮೇಲಿರುವಂಥ ಭಕ್ತಿ, ಆಮೇಲೆ ತಿರ್ಗಾ ಇಲ್ಲಿ ನಡೆಯುವಂಥ ವಿಶೇಷತೆ, ಅದಕ್ಕೋಸ್ಕರ ಭಗವಂತ ನೆಲೆಗೊಂಡಿರೋದು.
ಶಕ್ತಿ. ಇಲ್ಲಿ
ಹಿಂದೆ ಈಗಿದ್ದಂಥ ಜಾಗ ಈಗ ಎಷ್ಟು ಮಟ್ಟಿಗೆ ನಿರ್ಮಾಣ ಆಗಿದೆ ಅಂತ ನೀವೇ ಮುಂದಕ್ಕೆ ನೋಡ್ತೀರಾ.
ಅಂದರೆ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಲಿ, ಅಂದರೆ ಭೀಮ್ನ ಅಮಾವಾಸ್ಯೆ ಟೈಮಲ್ಲಿ ಪಂಜಿನ ಆಕಾರದಲ್ಲಿ ದೇವ್ರ ಸಂಚಾರಕ್ಕೆ ಬರ್ತಾರೆ.
ಹಾಂ ಹಾಂ ಯಾವುದು?
ನಮ್ಮ ಪಂಜಿನ ಆಕಾರ ಅಂದರೆ ಅಗ್ನಿ ರೂಪದಲ್ಲಿ.
ಪಂಜನ ಅಗ್ನಿ ರೂಪದಲ್ಲಿ.
ಹ್ಞೂ
ಈಗೂ ಇಲ್ಲಿ ಸರ್ಪಗಳು ಕಾ ಬೆಂಗಾವಲಾಗಿದೆ ಅಂತ ಹೇಳ್ತಾರೆ.
ಹೌದು, ಐದು ತಲೆ ಸರ್ಪ ಇಲ್ಲಿರೋದು.
ಐದು ತಲೆ ಸರ್ಪಗಳಿದೆಯಾ?
ಹ್ಞೂ ಅಂದರೆ ನಾಗರ ಪಂಚಮಿಲಿ ಬೆಳಗ್ಗೆ ಬಂದು ಪೂಜೆ ಕುಂತ್ಕೊಂಡಿದ್ದಕ್ಕೆ ಸಾಯಂಕಾಲ ಗಂಟ ಪೂಜೆ ಸಲ್ಲಿಸ್ಕೊಂಡು ಹೋಗಿದೆ.
ಹಾಂ ಹಾಂ. ಇದು ದೇವಸ್ಥಾನ ಯಾವ ಟೈಮಿಂಗ್ಸ್ಗೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಇರುತ್ತೆ ಸ್ವಾಮಿ?
ಬೆಳಗ್ಗೆ ಸೋಮವಾರ, ಶುಕ್ರವಾರ, ಅಮಾವಾಸ್ಯೆ ಹುಣ್ಣಿಮೆ, ಗೌರ್ಮೆಂಟ್ ಹಾಲಿಡೇ, ಹಬ್ಬ ಹರಿದಿನ.
ಹ್ಞೂ
ಅವತ್ತೊಂದು ದಿನ ಏಳು ಗಂಟೆಗೆ ಓಪನ್ ಮಾಡ್ತೀವಿ. ಆರು ಗಂಟೆ ಆದರೂ ಆಯಿತು, ರಾತ್ರಿ ಹತ್ತು ಗಂಟೆ ಆದರೂ ಆಯಿತು.
ಹ್ಞೂ ಓಕೆ ಓಕೆ
ಮಂಗಳವಾರ, ಬುಧವಾರ, ಗುರುವಾರ ಒಂಬತ್ತು ಗಂಟೆಗೆ ಓಪನ್ ಮಾಡ್ತೀವಿ, ಐದು ಗಂಟೆ ಐದುವರೆ ಕ್ಲೋಸ್ ಮಾಡ್ತೀವಿ.
ಹಾಂ ಓಕೆ ಓಕೆ.
ಪೂಜೆ ಪುನಸ್ಕಾರ ಮಾಡಬೇಕು ಅಂದರೆ ಸಿಹಿ ಮಾತ್ರ, ಖಾರಕ್ಕೆ ಅವಶ್ಯಕತೆ ಇಲ್ಲ.
ಖಾರಕ್ಕೆ ಅವಶ್ಯಕತೆ ಇಲ್ಲ.
ಹಾಂ, ಇಲ್ಲಿ ತೋಟದಲ್ಲೂ ಸುಧಾ ಅಂದರೆ ಬೆಟ್ಟದ ತಪ್ಪಲಿನಲ್ಲಿ ಯಾರೂ ನಾನ್ ವೆಜ್ ಮಾಡುವಂಗಿಲ್ಲ.
ಇಲ್ಲಿ ಸುತ್ತಮುತ್ತ ಯಾರೂ ಮಾಡಲ್ವಾ?
ಬೆಟ್ಟದ ಸುತ್ತ ಯಾರೂ ಮಾಡುವಂಗಿಲ್ಲ. ಅಂದರೆ ತೋಟದ ತೋಟದಗಳಲ್ಲಿ ಮಾವಿನ ತೋಟ, ತೆಂಗಿನ ತೋಟ, ಕಡ್ಡಿ ತೋಟ, ಆ ತೋಟದಲ್ಲಿ ನಾನ್ ವೆಜ್ ಮಾಡುವಂಗಿಲ್ಲ.
ಹಾಂ ಹಾಂ ಹಾಂ
ಅಂದರೆ ಇಲ್ಲಿ ಸರ್ಪ ಸಂಚಾರ ಅಂದರೆ ಮುನೇಶ್ವರನ ಸಂಚಾರ ಜಾಸ್ತಿ ಇದೆ.
ಹಾಂ. ಇಲ್ಲಿ ವರ್ಷಕ್ಕೊಮ್ಮೆ ಜಾತ್ರಾ ಮಹೋತ್ಸವ ಏನಾದರೂ ಮಾಡ್ತೀರಾ ಸ್ವಾಮಿ?
ಯುಗಾದಿ ಟೈಮಲ್ಲಿ ಮಾಡ್ತೀವಿ. ಇವಾಗ ಶಿವರಾತ್ರಿಗೆ ವಿಶೇಷ ಪೂಜೆ ಇದೆ, ಅಲಂಕಾರ ಇದೆ, ತಿರ್ಗಾ ಲಕ್ಷ ಬಿಲ್ವರ್ಚನೆ ಇದೆ, ತಿರ್ಗಾ ನೈಟ್ ಪೂರ್ತಿ ರುದ್ರಾಭಿಷೇಕ ಇದೆ, ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ, ಭರತನಾಟ್ಯ, ಪ್ರತಿಯೊಂದು ಪ್ರೋಗ್ರಾಮ್ ಎಲ್ಲ ನಾವು ಕೊಡ್ತೀವಿ, ನಾವು ಮಾಡ್ತೀವಿ, ನಾವು ಮಾಡ್ತೀವಿ ಅಂತಾರೆ.
ಹಾಂ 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 ಹಾಂ. ಅದು ಯಾವ ಟೈಮಲ್ಲಿ?
ಅಂದರೆ ಶಿವರಾತ್ರಿ ಹಬ್ಬದ ದಿನ. ಹ್ಞೂ ಹೌದು.
ಶಿವರಾತ್ರಿ ಈಗ ಪ್ರೆಸೆಂಟ್ ಬರುತ್ತೆ. ಆಮೇಲೆ ಇಲ್ಲಿ ನಾನು ಕೇಳಿರೋ ಮಟ್ಟಿಗೆ ಚೌಟ್ರಿ ಹಾಗೆ ಕಲ್ಯಾಣ ಮ ಹಾಂ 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 ಹಾಂ
ಅಂದರೆ ಮುಂದೆಗಡೆ ಸಮುದಾಯ ಭವನ ಆಗುತ್ತೆ. ಇವಾಗ ಪಾರ್ಕಿಂಗ್ ವ್ಯವಸ್ಥೆ ಇದೆಯಲ್ಲ, ಅಲ್ಲಿ ಸಮುದಾಯ ಭವನ, ತಿರ್ಗಾ ಆಮೇಲೆ ಅನ್ನ ದಾಸೋಹದ ಮನೆ, ಅಂದರೆ ಪ್ರ ಅನ್ನದಾಸೋಹ ಮನೆ, ಅದೆಲ್ಲ ಮಾಡಬೇಕು.
ಅನ್ನದಾಸೋಹ ಮನೆ. ಹಾಂ ಹಾಂ ಹಾಂ
ಇವಾಗ ಒಂದು ಸ್ವಲ್ಪ ಶಿವರಾತ್ರಿ ಆದಮೇಲೆ ರೋಡಿನ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಇವಾಗ ಒಂದು ಸ್ವಲ್ಪ ಭಕ್ತಾದಿಗಳಿಗೆ ತೊಂದರೆ ಆಗುತ್ತೆ ಪಾರ್ಕಿಂಗ್ಗೋಸ್ಕರ ಅಂದ್ಬಿಟ್ಟು ಕೆಲಸ ನಿಲ್ಲಿಸಿರೋದು. ರಾಮನಗರದಿಂದ ಬಂದು ಇಪ್ಪತ್ತೆಂಟು ಕಿಲೋಮೀಟ್ರ್ ಆಗುತ್ತೆ, ಚನ್ನಪಟ್ಟಣದಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ, ಕನಕಪುರದಿಂದ ಹದಿನೈದು ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ ಬರ್ತೀನಿ ಅಂದವ್ರಿಗೆ ಅರವತ್ತೈದು ಅರವತ್ತೆಂಟು ಕಿಲೋಮೀಟ್ರ್ ಆಗುತ್ತೆ.
ಹಾಂ. ಓಕೆ, ಈಗ ಬೇರೆ ಏನಾದರೂ ಪವಾಡ ನಡೆದಿರೋದು?
ಹಾಂ, ನಡೆದಿದೆ ಇಲ್ಲಿ. ಎಕ್ಸಾಂಪಲ್ಲಿಗೆ ಯಾರೋ ಬೆಂಗಳೂರವ್ರು ಒಬ್ಬರು ಪೂಜೆಗೆ ಬಂದಿದ್ದರು.
ಹ್ಞೂ
ನಾವು ಲಂಡನ್ನಲ್ಲಿ ನಾವು ಇಂಟರ್ವ್ಯೂ ಬಂದಿದ್ದೆ ಸ್ವಾಮಿ, ನನ್ನ ಕೆಲಸ ಆಗ್ತಾಯಿಲ್ಲ ಅಂತ ಬಂದರು.
ಹಾಂ
ಇಲ್ಲಿ ಬಂದು ಮೂರು ಪೂಜೆ ಮುಗಿಸ್ಕೊಂಡು ಹೋದರು, ಕೆಲಸ ಆಯಿತು. ಅವ್ರು ಫೋನ್ ಮಾಡಿ ಹೇಳಿದ್ರು, ಸ್ವಾಮಿ ನಾನು ಶಿವರಾತ್ರಿಗೆ ಬರ್ತೀನಿ ಸ್ವಾಮಿ. ಆಯ್ತು ಕಣಮ್ಮ, ದೇವ್ರು ಒಳ್ಳೇದು ಮಾಡಲಿ.
ಹಾಂ. ಹೌದಾ?
ಹ್ಞೂ
ಅದಾದಮೇಲೆ ಈಗ ಈಗ ಎರಡು ವರ್ಷದಿಂದ ಅಲ್ವಾ ಇದು ತುಂಬ ವೈರಲ್ ಆಗಿರೋದು?
ಹೌದೌದು,
ಸೆಲೆಬ್ರಿಟೀಸ್ ಯಾರನ್ನ ಬಂದಿದ್ದಾರಾ?
ಬಂದು ಹೋಗೋರೆ.
ನೋಡಿ ನನ್ನ ಪ್ರಜೆಗಳೇ, ಫಿಲಮ್ ಆ್ಯಕ್ಟ್ರೆಸ್ಸಿಂದ ಹಿಡಿದು ಪ್ರತಿಯೊಬ್ಬರು ಪ್ರತಿಯೊಬ್ಬರು ಬಡವರಾಗಲಿ ಶ್ರೀಮಂತರಾಗಲಿ ಎಲ್ಲರೂ ಬಂದು ಈ ದೇವ್ರ ದರ್ಶನ ಮಾಡ್ತಾ ಇದ್ದಾರೆ.
ಹೌದು,
ಸೊ ನೀವು ಬನ್ನಿ.
ಭಕ್ತಾದಿಗಳು ಅಂದರೆ ಗ್ರಾಮದವರೇ ನಿಂತು ಮಾಡಿರುವಂಥ ದೇವಸ್ಥಾನ ಇದು.
ಹಾಂ, ಇದು ಗ್ರಾಮದವರೇ ನಿಂತು ಮಾಡಿರೋವಂಥ ದೇವಸ್ಥಾನ.
ಹ್ಞೂ ಗ್ರಾಮದವರು, ತಾನಿಗಳು ಅಂದರೆ ಭಕ್ತಾದಿಗಳು, ಗ್ರಾಮದವರು ಶ ಶ್ರಮ ಪಟ್ಟು ದೇವಸ್ಥಾನ ಮಾಡಿರೋದು.
ಹಾಂ
ರೋಡೇ ವ್ಯವಸ್ಥೆ ಇರಲಿಲ್ಲ, ಅಂದರೆ ಕಾಲ್ದಾರಿ ಇದ್ದಿದ್ದಿದ್ದು.
ಹ್ಞೂ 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 ಹ್ಞೂ
ಇವಾಗ ಒಂದೊಂದು ಒಂದೊಂದು ಕೆಲಸ ಆಗ್ತಾಯಿದೆ.
ಹ್ಞೂ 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 ಅದೇ ಮುಂದೆ ಬರಬೇಕಲ್ಲ.
ಕಲ್ಯಾಣಿ ಒಬ್ರು ಮಾಡಿಸ್ಕೊಟ್ಟವ್ರೆ, ತಿರ್ಗಾ ಆಮೇಲೆ ಗಡ್ಗಂಬ ಒಬ್ರು ಮಾಡಿಸ್ಕೊಟ್ಟವ್ರೆ, ಗೋಪುರ ಒಬ್ರು ಮಾಡಿಸ್ಕೊಟ್ಟವ್ರೆ.
ಹ್ಞೂ
ಅವ್ರ ಕೆಲಸ ಆಗಿದೆ. ಅಂದರೆ ಭಗವಂತನ ಪವಾಡ ಆ ಥರ ನಡೆದಿದೆ, ಕಾರ್ಯ ಆಗುತ್ತೆ.
ಅದು ಸ್ವಾಮಿ, ಇಲ್ಲಿ ಕೆಲಸ ಕಾರ್ಯ ಆಗುತ್ತೆ ಅಂತ ಅಂತಾರೆ, ಅದಕ್ಕೆ ಪರ್ಟಿಕ್ಯುಲರ್ಗೆ ಇಷ್ಟು ದಿನ ಅಂತಲೇ ಏನಾದ್ರು ಇದೆಯಾ?
ನಲವತ್ತೆಂಟು ದಿನ ಒಂದು ಮಂಡಲ.
ನಲವತ್ತೆಂಟು ದಿನ ಒಂದು ಮಂಡಲ.
ಹೌದು, ಒಂದು ಮಂಡಲದೊಳಗೆ ಕೆಲಸ ಆಗುತ್ತೆ.
ಹಾಂ, ಒಂದು ಮಂಡ.
ಅಂದರೆ ಪೂಜೆ ಪುನಸ್ಕಾರ ಕೊಡಬೇಕು.
ನೋಡಿ, ಹೀಗೆ ಈ ದೇವಸ್ಥಾನದ ಪವಾಡಗಳು ನಡೀತಾ ಇದೆ. ಇದು ನಿಮಗೆ ಮಾತ್ರ ಅಲ್ಲ, ಅಕ್ಕಪಕ್ಕ ಸುತ್ತಮುತ್ತ ಇರೋರ್ನ ಕರ್ಕೊಂಡು ಬನ್ನಿ, ಈ ದೇವಸ್ಥಾನನ ಇನ್ನೂ ಅಭಿವೃದ್ಧಿ ಮಾಡಿ, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಧನ ಸಹಾಯ ಆಗಲಿ, ಯಾವುದೇ ಥರದ ಸಹಾಯ ಆದರೂ ಮಾಡಿಕೊಡಿ ಅಂತ ಹೇಳ್ತಾ ಧನ್ಯವಾದಗಳು.
ಹೌದು,
Thank you ಸ್ವಾಮಿ.
ದೇವರೊಳ್ಳೇದು ಮಾಡಿ ಕಣಪ್ಪ.
ಇಲ್ಲಿನ ಪ್ರಧಾನ ಅರ್ಚಕರು ಈ ದೇವಸ್ಥಾನದ ಬಗ್ಗೆ ಹೇಗೆ ರೂಪುಗೊಳ್ತು, ಹೇಗಾಯಿತು ಅಂತೆಲ್ಲ ಹೇಳಿದ್ರು. ಹಾಗೆ ಇಲ್ಲಿನ ಯಾರಾದರೂ ಸ್ಥಳೀಯರಿದ್ರೆ ಅವ್ರ ಹತ್ರನೂ ಹೋಗಿ ಕೇಳೋಣ ಬನ್ನಿ. ಹಾಂ
ಏಕೆಂದ್ರೆ ನಾವು ಇಲ್ಲಿ ಇಲ್ಲೇ ಹುಟ್ಟು ಬೆಳೆದಿರೋ ಉಳ್ಳಿ ಇಲ್ಲೇ ಹುಟ್ಟು ಬೆಳೆದು ಆಡಿ ಆಡಿರೋದ್ರಿಂದ ನಾವಿಲ್ಲೇನು ಅಂತಂದ್ರೆ ಒಂದು ಚಿಕ್ಕ ದೇವಸ್ಥಾನ, ಕಲ್ಲಿಂದ ನಿರ್ಮಾಣವಾದ ಒಂದು ಚಿಕ್ಕ ದೇವಸ್ಥಾನ.
ಹ್ಞೂ ಹ್ಞೂ
ನಾವು ಅದನ್ನ ನಾವು ಮೂಲ ದೇವ ದೇವರನ್ನ ನೋಡ್ಬೇಕು ಹೋಗ್ಬೇಕಂದ್ರೆ ಕೆಳಗಡೆ ಬಗ್ಗು ಹೋಗ್ಬೇಕಾಗಿತ್ತು.
ಯಾಕೆ?
ಅದು ಅಷ್ಟು ಚಿಕ್ಕದು ಆಗಿತ್ತು.
ಹಾಂ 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 ಹಾಂ
ಅದ್ರ ಹಿಂದೆ ಗರ್ಭಗುಡಿ ಇತ್ತು. ಒಂದು ಸುಮಾರು ಒಂದು ಅಂಕಣ, ಅಂದ್ರೆ ಅಂಕಣ ಅಂದ್ರೆ ಒಂದು ಚದುರದಷ್ಟು ಮಾತ್ರ ಇತ್ತು.
ಹಾಂ
ಅದು ಯಾವಾಗಲೂ ನಾವು ಪೂಜೆ ಮಾಡ್ಸೋಕೆ ಬಂದು ಅಂದ್ರೆ ನಿಂತ್ಕೊ ಕುಳಿತ್ಕೊಂಡೇ ಪೂಜೆ ಮಾಡಿಸ್ಬೇಕಾಗಿತ್ತು.
ಹಾಂ
ಅದಕ್ಕೆ ಅದ್ರ ಕಲ್ಲಿನ ಮೇಲೆ ಗರ್ಭಗುಡಿಯಲ್ಲಿ ಯಾವಾಗಲೂ ಏನಾಗ್ತಿದ್ರು ಆ ಸರ್ಪ ಮಲಗ್ದಂಗೆ ಇರ್ತಿತ್ತು. ಕಣ್ಣಾರೆ ನಾವು ನೋಡಿದೀವಿ, ಎಷ್ಟೊಂದು ಜನ ನೋಡಿದ್ದಾರೆ, ಅಕ್ಕಪಕ್ಕದವರೆಲ್ಲ ತುಂಬಾ ಜನ ನೋಡಿದ್ದಾರೆ.
ಓಹೋ ಹೋ ಹಾಂ ಹಾಂ ಓಕೆ ಓಕೆ ಸೊ ಇವರು ಫೋಟೋಸ್ಗಳನ್ನ ನನಗೆ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಆ ಫೋಟೋಸ್ನ ನಾನು ನಿಮಗೆ ತೋರಿಸ್ತೀನಿ ವಿಡಿಯೋ ಮುಖಾಂತರ.
ನಿಜವಾಗ್ಲೂ ಈ ದೃಶ್ಯ ನೋಡ್ತಾ ಇರೋ ಮೈ ಜುಮ್ ಅಂತ ಇದೆ, ರೋಮಾಂಚನ ಆಗ್ತಾಯಿದೆ. ಕರೆಕ್ಟಾಗಿ ನೋಡಿ ಆ ಹಾವು ಹೋಗಿ ಎಲ್ಲಿ ಕೂತಿದೆ ಅಂತ.
ಸೊ ಇದೇ ಬಾವಿ ಅವ್ರು ಹೇಳಿದ್ರು, ಬೇಸಿಗೆಗಾಲದಲ್ಲಿ ನೀರಿರುತ್ತೆ, ನಾರ್ಮಲ್ ಟೈಮಲ್ಲಿ ನೀರಿರಲ್ಲ ಅಂತಂದರೆ ಬೇಸಿಗೆಗಾಲದಲ್ಲಿ ಹರಿತಾ ಇರುತ್ತಂತೆ ನೀರಿದ್ರಲ್ಲಿ. ಸೊ ಇದೇ ಹೇಳಿದ್ದು. ಇದೇ ನೀರನ್ನ ಇದೇ ನೀರನ್ನ ಮದುವೆ ಆಗಿಲ್ಲದೆ ಇರೋರು ಅಥವಾ ಮಗು ಆಗಿಲ್ಲದೆ ಇರೋರು ಈ ಥರ ಯಾವುದೇ ಥರ ಹರಕೆಗಳಿದ್ರು ಈ ನೀರನ್ನ ಬಂದು ಸ್ನಾನ, ಈ ನೀರಲ್ಲಿ ಸ್ನಾನ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತಂತೆ.
ನೋಡಿ, ಶಿವಲಿಂಗ ಇಂದ ಶಿವಲಿಂಗ ಮೇಲೆ ನಾಗರಹಾವು ಅಭಿಷೇಕ ಮಾಡೋ ಥರ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಇದು ಎಷ್ಟು ಲಿಂಗಗಳಿದೆ ಅಂದರೆ ಒಟ್ಟಾರೆ ನೂರ ಒಂದು ಲಿಂಗಗಳಿದೆಯಂತೆ. ಇದು ಒಬ್ಬರು ಭಕ್ತಾದಿ ಅವ್ರ ಕೋರಿಕೆ ನೆರವೇರಿದಕ್ಕೆ ಆ ಭಕ್ತಾದಿ ಖುಷಿಯಿಂದ ಮಾಡಿರೋದಂತೆ. ಸೊ ನೀವು ಬನ್ನಿ, ನೀವು ಏನೇನು ಆಸೆ ಆಕಾಂಕ್ಷೆಗಳಿದೆಯೋ ಅದನ್ನು ದೇವ್ರ ಹತ್ರ ಹೇಳ್ಕೊಳ್ಳಿ, ನಿಮಗೂ ನೆರವೇರುತ್ತೆ. ಇಷ್ಟು ಮಂಡಲಗಳಿದೆಯಂತೆ, ಆ ಮಂಡಲದಲ್ಲಿ ಬಂದು ಮಾಡಿದ್ರೆ, ಪೂಜೆ ಪುನಸ್ಕಾರ ಮಾಡಿದ್ರೆ ಖಂಡಿತ ನೆರವೇರುತ್ತಂತೆ. ನಮಸ್ತೆ, ನೀವು ಎಷ್ಟು ವರ್ಷದಿಂದ ಈ ದೇವಸ್ಥಾನ ನೋಡ್ತಾ ಇದ್ದೀರಾ?
ನಮಸ್ತೆ. ಸುಮಾರು ನಾವಿಲ್ಲಿ ಸ್ಥಳೀಕರು ಪಕ್ಕದೂರವರು, ಹೆಚ್ಚು ಕೊತ್ನೂರು ಗ್ರಾಮ ಅಂತ ಹೇಳ್ಬಿಟ್ಟು ಈ ನಮ್ಮ ಈ ಸುತ್ತಮುತ್ತಲ ಗ್ರಾಮದವರೆಲ್ಲ ಸುಮಾರು ನಾವು ಹುಟ್ಟು ಬುದ್ಧಿ ಕ ನಮ್ಮ ತಂದೆ ತಾತ ತಾತ ಮುತ್ತಾತ ಕಾಲದಿಂದನೂ ಅದು ಒಂದು ಚಿಕ್ಕ ಗುಡಿಯಾಗಿತ್ತು.
ಹಾಂ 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 ಹಾಂ
ಆದರೆ ಸುಮಾರು ಈ ದೇ ಈ ದೇವಸ್ಥಾನ ಮೂಲ ದೇವಸ್ಥಾನ ಸುಮಾರು ಏನಿಲ್ಲ ಅಂದರೆ ಒಂದು ಸಾವಿರದ ಮುನ್ನೂರು ಸಾವಿರದ ನಾನ್ನೂರು ಇತಿಹಾಸಗಳ ಕಾಲ ಇದೆ.
ಈ ದೇವಸ್ಥಾನನಾ? ಹಾಂ ಹಾಂ
ಅದೊಂದು ಚಿಕ್ಕ ಒಂದು ಚಿಕ್ಕ ಒಂದು ಕಲ್ಲಲ್ಲಿ ಮಾತ್ರ ನಿರ್ಮಾಣ ಆಗಿತ್ತು.
ಹ್ಞೂ
ಮೂಲ ದೇವರು ಸ್ವಲ್ಪ ಪ್ರ ಏನಿದೆ ಅದೇ ಉದ್ಭವ ಆಗಿದ ರೀತಿ ಇತ್ತು ಅದು.
ಹಾಂ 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 ಹಾಂ
ಸುಮಾರು ನಾವು ಹಿಂದೆ ನಾವು ತಿಳಿದ ಮಟ್ಟಿಗೆ ಇಲ್ಲೆಲ್ಲ ಫುಲ್ಲು ಕಾಡು ಥರ ಇತ್ತು.
ಹಾಂ ಹಾಂ
ನಾವು ಪ್ರತಿ ವರ್ಷಕ್ಕೊಂದು ಸಾರಿ ಬಂದು, ವರ್ಷಕ್ಕೆ ಒಂದು ಸಾರಿ ಎರಡು ಸಾರಿ ಬಂದು ಊರು ಗ್ರಾಮದವರೆಲ್ಲ ಸೇರ್ಕೊಂಡು ನಾವೇನು ಮಾಡ್ತಿದ್ವಿ ಅಂತಂದರೆ ಊರು ಗ್ರಾಮದವರೆಲ್ಲ ಸೇರಿ ಪರ ಅಂತ ಮಾಡ್ತಿದ್ವಿ.
ಹಾಂ ಹಾಂ ಹಾಂ
ಪರ ಅಂತ ಅಂದರೆ ಏನು ಅಂದರೆ ಈಗೆಲ್ಲ ಮರ್ತುಬಿಟ್ಟಿದ್ದಾರೆ. ಪ್ರತಿ ಗ್ರಾಮದಲ್ಲಿ ಪ್ರತಿ ಮನೆಯಲ್ಲಿ ಕಾಳು ಕಡ್ಡಿ ಆ ದವಸ ಧಾನ್ಯಗಳನ್ನು ಪ್ರ ಸಂಗ್ರಹಣೆ ಮಾಡಿ ಆ ಸಂಗ್ರಹಣೆ ಮಾಡಿ ತಂದಂಥದ್ದು ನಾವಿಲ್ಲಿ ತಂದು ಇದೇ ಬೆಟ್ಟದ ಮೇಲೆ ಏನು ಮಾಡ್ತಿದ್ವಿ ಅಂತಂದರೆ ನಾವು ಪರ ಅಂತ ಮಾಡ್ತಿದ್ವಿ.
ಹ್ಞೂ ಹಾಂ ಹಾಂ
ಆ ಪರ ಅನ್ ಮಾಡುವಂದು ಸ್ವಾಮಿಗೆ ನೈವೇದ್ಯ ಮಾಡಿ, ಸೊ ನೈವೇದ್ಯ ಮಾಡಿದ್ಮೇಲೆ ಅಕ್ಕಪಕ್ಕ ಗ್ರಾಮದಸ್ಥರೆಲ್ಲ ಬಂದು ಆ ಪರಿನ ಊಟವನ್ನು ಮಾಡ್ತಿದ್ರು.
ಹಾಂ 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 ಓಹೋ ಹೋ.
ಈಗ ಪರ ಅಂತ ಅಂದರೆ ಏನು ಅಂತ ಅನ್ನೋದೇ ಮರ್ತುಬಿಟ್ಟಿದ್ದಾರೆ.
ಈಗ ಮಾಡ್ತೀರಾ? ಈಗಲೂ ಮಾಡ್ತೀರಾ ನೀವು ಅದನ್ನು?
ಈಗಲೂ ಪ್ರತಿ ವರ್ಷ ಮಾಡ್ತೀವಿ ಪ್ರ ಗ್ರಾಮದವರೆಲ್ಲ ಸೇರ್ಕೊಂಡು.
ಹಾಂ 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 ಹಾಂ
ಈಗ ಸುಮಾರು ಒಂದು ಒಂದೂವರೆ ವರ್ಷದಿಂದ ಒಂದು ಒಂದು ವರ್ಷದಿಂದ ಈಚೆಗೆ ಗ್ರಾಮಸ್ಥರೆಲ್ಲ ಸೇರಿ ಇದನ್ನು ಒಂದು ಪ್ರತೀತಿಗೆ ತಂದಿದ್ದಾರೆ.
ಓಕೆ ಓಕೆ. ಇದರ ಬೇರೆ ಏನಾದರೂ ನಿಮಗೆ ಮಾಹಿತಿ ಏನಾದ್ರು ಗೊತ್ತಿದೆಯಾ?
ಇದು ನಮ್ಮ ಈ ತಾತ ಹಿಂದಿನ ಕಾಲದಲ್ಲಿ ಹೇಳಿದ ಪ್ರಕಾರ ಇಲ್ಲಿ ಸೊ ತುಂಬ ಸಂಚಾರ ಇದೆ. ಅಲ್ಲಿ ಒಂದು ತೋಲಕ್ಕಿ ಸೊಣೆ ಅಂತ ಇದೆ.
ಹಾಂ,
ಅಲ್ಲಿ ಇದು ಇದೆ ತೋಲಕ್ಕಿ ಸೊಣೆ ಅಂತ ಅಲ್ಲಿ ಮುಂದೆ ಇದೆ.
ಏನೇನು
ಇಲ್ಲಿ ಇದು ಇದೆ ಬೆಟ್ಟ, ಇಲ್ಲ ಬೆಟ್ಟದ ಮುಂದೆ ಅಲ್ಲೊಂದಿದೆ.
ಅಂದರೆ ಈ ಲಿಂಗದ ಪಕ್ಕ? ಹಾಂ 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 ಅಲ್ಲಿ ಯಾವ ಥರ?
ಅಲ್ಲಿಂದ ಅಲ್ಲಿ ಯಾವ ರೀತಿ ಅಂತಂದರೆ ಅವರೆಲ್ಲ ಹಿಂದೆ ಹಿರಿಯವರೆಲ್ಲ ಹೇಳ್ತಿದ್ರು. ಹಿಂದೆ ಏನು ಮಾಡ್ತಿದ್ರು ಅಂದರೆ ನಮ್ಮ ಮುತ್ತಾತ ಕಾಲದಿಂದ ಇಲ್ಲಿ ದನ ಮೇಯ್ಸಕ್ಕೆ ಬರ್ತಿದ್ರು.
ಹಾಂ
ಆಡು ಕುರಿ ದನ ಮೇಯ್ಸೋಕ್ಕೆ ಇಲ್ಲಿ ಬರ್ತಿದ್ರು.
ಹಾಂ ಹಾಂ ಹಾಂ
ಎಲ್ಲೇ ಬಂದು ಆಡು ಕುರಿ ಹಿಂದೆ ಕಾಡೆಲ್ಲ ಇದ್ದ ಸಂದರ್ಭದಲ್ಲಿ ಎಲ್ಲೇ ಪ್ರಾಣಿಗಳನ್ನ ಚಿರತೆ ಮತ್ತು ಹುಲಿ ಅಟ್ಯಾಕ್ ಮಾಡೋ ಹಿಡಿದ್ರು ಇದೊಂದು ಸ್ಥಳದಲ್ಲಿ ಮಾತ್ರ ಪ್ರ ಒಂದು ಪ್ರಾಣಿನೂ ಹಿಡಿತಿರ್ಲಿಲ್ಲ, ಬರ್ತಾ ಇರಲಿಲ್ಲ.
ಹ್ಞೂ ಅಂದರೆ ಬರ್ತಾ ಇರಲಿಲ್ವಾ?
ಅಂದರೆ ಬಂದಿದ್ದರು ಅಲ್ಲಿ ಆ ಕುರಿಗಳನ್ನ ಮತ್ತು ಆ ಹಸುಗಳನ್ನ ಮೇ ಅಟ್ಯಾಕ್ ಮಾಡ್ತಿರ್ಲಿಲ್ಲ.
ಹಾಂ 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 ಹಾಂ.
ಅಷ್ಟು ವೈಶಿಷ್ಟ್ಯ ಇರೋದಿಲ್ಲ, ಪವಿತ್ರವಾದ ಸ್ಥಳ.
ಪವಿತ್ರವಾದಂಥ ಸ್ಥಳ ಆಗಿದೆ.
ಮತ್ತು ಇಲ್ಲಿ ಸ ದೇವ್ರ ಸಂಚಾರ ಹಿಂದಿನ ಕಾಲದಿಂದನೂ ಇದೆ. ಅಂದರೆ ಅಲ್ಲಿ ಯಾವಾಗಲೂ ಒಂದು ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಲ್ಲಿ ಒಂದು ಬೆಂಕಿ ಚೆಂಡು ಥರ ಚೆಂಡು ಥರ ಬಂದು
ಹ್ಞೂ. ಬೆಂಕಿಯ ಉರಿ ಆ ಬೆಂಕಿಯ ಉರಿ ಚೆಂಡಿನ ಆಕಾರದಲ್ಲಿ ಈಗಲೂ ಕೂಡ ಸಂಚಾರ ನಡೀತಾ ಇದೆ ದೇವರು.
ಬಂದು ಸ ಸಂಚಾರ ಇದೆ ಸಂಚಾರ ಇದೆ. ಅದು ನಮ್ಮ ಸುಮಾರು ನಾಲ್ಕು ಐದು ತಲೆಮಾರಿಂದನೂ ಹೇಳ್ ನೋಡಿದ್ದಾರೆ ನೋಡಿದ್ದಾರೆ ಯಾರು ನಮ್ಮ ಯಾರು ಹಿಂದೆಯವರು ಅದನ್ನು ನೋಡ್ಕೊಂಡೇ ಬಂದಿದ್ದೀವಿ, ಬೆಳೆಸ್ಕೊಂಡು ಬರ್ತಾಯಿದ್ವಿ.
ಹೇಳ್ಕೊಂಡು ಬರ್ತಾ ಇದೆ. ನೀವು ಹಾಂ ಹಾಂ ಹಿಂದೆಯವರು ನೀವು ಅದನ್ನೇ ಬೆಳೆಸ್ಕೊಂಡು ಬರ್ತಾ ಇದ್ದೀರ. ಫೈನಲಿ ನಮಗೆ ಗೊತ್ತಿರೋ ಅಷ್ಟು ಮಾಹಿತಿನ ಕಲೆ ಹಾಕಿದ್ದೀನಿ. ಇದಾಗಿತ್ತು ಈ ದೇವಸ್ಥಾನದ ಮಹಿಮೆ. ನಿಮಗೇನಾದ್ರು ಹೆಚ್ಚಿನ ಮಾಹಿತಿ ಗೊತ್ತಿದ್ದಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು. ದಯವಿಟ್ಟು ಎಲ್ಲರೂ ಬನ್ನಿ ಈ ದೇವಸ್ಥಾನಕ್ಕೆ. ಒಂದು ನಾನು ಹೇಳ್ತೀನಿ, ಬೆಳಿಗ್ಗೆ ಬೆಳಗಿನ ಜಾವ ಬನ್ನಿ, ತುಂಬ ಚೆನ್ನಾಗಿರುತ್ತೆ ವೆದರು. ಬಿಟ್ಟರೆ ಸಾಯಂಕಾಲ ಬನ್ನಿ. ಮಧ್ಯಾಹ್ನ ಟೈಮ್ ಬಂದರೆ ಫುಲ್ ಸೆಕೆ ನೀರೇ. ಸೊ ದಯವಿಟ್ಟು ಈ ಟೈಮಿಗೆ ಬನ್ನಿ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಧನ್ಯವಾದಗಳು.
ಬಡವ್ರ ಮನೆ ಮಕ್ಕಳು ಬೆಳಿಬೇಕಣ್ರಯ್ಯ.